ಈ ವರ್ಷದ ತುಲಾರಾಶಿಯವರ ವರ್ಷದ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ತುಲಾರಾಶಿಯವರಿಗೆ ಗಜಕೇಸರಿ ಯೋಗ ಪ್ರಾರಂಭವಾಗ್ತಾ ಇದೆ. ಈ ವರ್ಷದ ಆದಿ, ಮಧ್ಯ ಮತ್ತು ಕೊನೆಯ ಭಾಗದಲ್ಲಿ ಜೀವನದ ಉದ್ದಗಲಕ್ಕೂ ಕೂಡ ಯಥೇಚ್ಛವಾಗಿ ದೈವಾನುಕೂಲ ಸಿದ್ಧಿಯಾಗ್ತಾ ಇರುತ್ತೆ. ಎಲ್ಲ ರೀತಿಯ ಅನೇಕ ರೀತಿಯ ಸಮಸ್ಯೆಗಳ ಸುಳಿಮೇಲೆ ಸಿಕ್ಕುವ ಧಾಡಿ ಈ ವರ್ಷದಲ್ಲಿ ಒಳ್ಳೆಯ ಶುಭದಾಯಕವಾಗಿರುತ್ತೆ. ನೋಡಿ, ವೈದ್ಯಕೀಯ ಚಿಕಿತ್ಸೆಗೆ ಬೇಕಾಗಿರ್ತಕ್ಕಂತಹ ಯಂತ್ರೋಪಕರಣಗಳಿರ್ಬೋದು, ವೈದ್ಯಕೀಯ ಸಾಮಗ್ರಿಗಳಿರ್ಬೋದು, ಹಾಗೆ ಆಯುರ್ವೇದಿಕ್ ಸಂಬಂಧಪಟ್ಟಂಥ ಗಿಡಮೂಲಿಕೆಗಳನ್ನು ಪಾಲನೆ ಪೋಷಣೆ ಮಾಡ್ತಕ್ಕಂಥದ್ದಿರ್ಬೋದು. ಇದರ ಎಲ್ಲೆಲ್ಲೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ದೈವಾನುಕೂಲ ಸಿದ್ಧಿ, ದೈವಾನುಕೂಲ ಯೋಗ ಇವೆಲ್ಲವೂ ಕೂಡ ಇರುವುದರಿಂದ ತುಲಾರಾಶಿಯವರಿಗೆ ಈ ಸಲ ಗಜಕೇಸರಿ ಯೋಗ, ಕೋಟ್ಯಾಧಿಪತಿ ಆಗುವಂತಹ ಯೋಗ ಇರ್ತಕ್ಕಂಥದ್ದು. ಜಮೀನು, ಸೈಟು ಮಾರಾಟ ಮಾಡ್ತಕ್ಕಂಥ ಕಮಿಷನ್ ವ್ಯವಹಾರ ಕ್ಷೇತ್ರ ಇರ್ಬೋದು, ಅಥವಾ ವಸ್ತ್ರದ ವ್ಯಾಪಾರ, ಖಾದಿ ಉದ್ಯೋಗ ಭಂಡಾರ ಇರಬಹುದು, ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರ ಇರ್ಬೋದು, ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ರಾ ಮೆಟೀರಿಯಲನ್ನು ಸಪ್ಲೈ ಮಾಡ್ತಕ್ಕಂಥದ್ದು ಇರ್ಬೋದು. ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ದ್ವಿಗುಣ ಲಾಭವನ್ನು ಕೊಡುವಂಥದ್ದು, ಲಾಭವನ್ನು ಪಡೆಯುವಂಥದ್ದು ಇವೆಲ್ಲವೂ ಕೂಡ ತುಲಾರಾಶಿಯವರಿಗೆ ಇರ್ತಕ್ಕಂಥದ್ದು. ಜೀವನದ ಉದ್ದಗಲಕ್ಕೂ ಕೂಡ ಯಥೇಚ್ಛವಾಗಿ ಧನ ಲಾಭವನ್ನು ಕೊಡ್ತಕ್ಕಂಥದ್ದು, ಎಲ್ಲ ರೀತಿಯ ದೈವಾನುಕೂಲಗಳನ್ನು ಅನುಗ್ರಹಿಸ್ತಕ್ಕಂಥ ಯೋಗ ನಿಮ್ಮದಾಗಿರತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಕಟ್ಟಡಗಳ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರ, ಕಟ್ಟಡಗಳ ತಯಾರು ಮಾಡ್ತಕ್ಕಂಥದ್ದು, ಕಟ್ಟಡಗಳ ಬೇಕಾಗಿರುವಂತಹ ವಸ್ತುಗಳು, ಹೀಗೆ ಇವೆಲ್ಲವೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ದಿನಗೂಲಿ ನೌಕರರು ಇವರಿಗೂ ಕೂಡ ದ್ರವ್ಯ ಲಾಭ ಸಿಗುವಂಥದ್ದು. ವಾಹನ ತರಬೇತಿ ಮಾಡ್ತಕ್ಕಂಥವರಿಗೆ, ವಾಹನ ತರಬೇತಿದಾರರಿಗೂ ಕೂಡ ಹೀಗೆ ಇವೆಲ್ಲವೂ ಕೂಡ ದೈವಾನುಕೂಲ ಸಿದ್ಧಿಯನ್ನು ಕೊಡ್ತಕ್ಕಂಥದ್ದು, ಯೋಗವನ್ನು ಕೊಡ್ತಕ್ಕಂಥದ್ದು. ಹೀಗೆ ಇವೆಲ್ಲವೂ ಕೂಡ ಧನಾತ್ಮಕವಾಗಿ ಬರುವಂಥದ್ದು, ಧನಯೋಗಗಳನ್ನು ಕೊಡುವಂಥದ್ದು. ಹಾಗೆ ಎಲ್ಲ ರೀತಿಯ ಹೈನುಗಾರಿಕೆಯಲ್ಲಿರ್ಬೋದು ಅಥವಾ ಬೇರೆ ಬೇರೆ ಥರದ ವ್ಯವಹಾರ ಕ್ಷೇತ್ರಗಳಲ್ಲಿರ್ಬೋದು. ಹೀಗೆ ಇವೆಲ್ಲವನ್ನು ಕೂಡ ದೈವದತ್ತವಾಗಿ ಬರ್ತಕ್ಕಂಥದ್ದು, ಇವುಗಳನ್ನೆಲ್ಲವೂ ಕೂಡ ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಹೆಚ್ಚೆಚ್ಚು ಯೋಗ, ಹೆಚ್ಚೆಚ್ಚು ಧನ ಇವೆಲ್ಲವೂ ಕೂಡ ಒದಗಿ ಬರ್ತಕ್ಕಂಥದ್ದು, ದೈವದತ್ತವಾಗಿ ಬರ್ತಕ್ಕಂತಹ ಯೋಗ. ಹೀಗೆ ಇವೆಲ್ಲವೂ ಕೂಡ ಇರುವುದರಿಂದ ತುಲಾ ರಾಶಿಯವರಿಗೆ ಬಹಳ ವಿಶೇಷವಾಗಿ ಧನಲಾಭವೇ ಉಂಟಾಗುತ್ತೆ ಜೀವನದ ಉದ್ದಗಲಕ್ಕೂ ಕೂಡ. ಅಷ್ಟೇ ಅಲ್ಲ, ತುಲಾ ರಾಶಿಯವರಿಗೂ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ, ದೈವಾನುಕೂಲ ಸಿದ್ಧಿಯಾಗಿರುತ್ತೆ. ಹಾಗೆ ತುಲಾ ರಾಶಿಯವರಿಗೆ ಕಂಕಣ ಭಾಗ್ಯವೂ ಕೂಡ ಬರಲಿದೆ ಹೇಳ್ತಕ್ಕಂಥದ್ದು. ಇವೆಲ್ಲವೂ ಕೂಡ ತುಲಾ ರಾಶಿಯವರ ವಿಶೇಷವಾಗಿರ್ತಕ್ಕಂತಹ ಯೋಗ ಇವೆಲ್ಲವೂ ಕೂಡ ಬರ್ತಕ್ಕಂಥದ್ದು. ಜೀವನದ ಉದ್ದಗಲಕ್ಕೂ ಕೂಡ ಸರ್ವತೋಮುಖವಾಗಿರ್ತಕ್ಕಂಥ ಅಭಿವೃದ್ಧಿ, ಸರ್ವತೋಮುಖವಾಗಿರ್ತಕ್ಕಂಥ ಯೋಗ, ಹೀಗೆ ಇವೆಲ್ಲವೂ ಸಿಕ್ಕಿ ಮಂಗಳಕರ ಉಂಟು ಮಾಡುತ್ತೆ. ಹೋಟೆಲ್ ವ್ಯಾಪಾರದಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಜೀವನದ ಉದ್ದಗಲಕ್ಕೂ ಕೂಡ ಸರ್ವತೋಮುಖವಾಗಿರ್ತಕ್ಕಂಥದ್ದು, ಸರ್ವತೋಮುಖವಾಗಿ ಎಲ್ಲ ರೀತಿಯ ದೈವಾನುಕೂಲ ಸಿದ್ಧಿಯನ್ನು ಕೊಡ್ತಕ್ಕಂಥದ್ದು. ಒಟ್ಟಿನಲ್ಲಿ ತುಲಾರಾಶಿಯವರಿಗೆ ಅದೃಷ್ಟದಾಯಕವಾಗಿರ್ತಕ್ಕಂಥದ್ದು, ಅದೃಷ್ಟದ ಯೋಗ ಹೇಳತಕ್ಕಂಥದ್ದು. ಹೀಗೆ ಇವೆಲ್ಲವೂ ಇರುವುದರಿಂದ ತುಲಾರಾಶಿಯವರಿಗೆ ಹೆಚ್ಚೆಚ್ಚು ಲಾಭ ತಂದು ಕೊಡ್ತಾ ಇರುತ್ತೆ. ಒಟ್ಟಿನಲ್ಲಿ ತುಲಾರಾಶಿಯವರು ಈ ವರ್ಷದ ಆರಾಧ್ಯ ದೈವವಾಗಿರುವುದರಿಂದ ಚಾಮುಂಡೇಶ್ವರಿಯ ಆರಾಧನೆ ಮಾಡ್ತಿ ಹೆಚ್ಚೆಚ್ಚು ದೈವಾನುಕೂಲ ಸಿದ್ಧಿ ಉಂಟಾಗಿ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗ್ತಾ ಇರುತ್ತೆ. ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ಚಾಮುಂಡೇಶ್ವರಿ ನಮಃ ಹೇಳ್ತಕ್ಕಂಥ ಮಂತ್ರವನ್ನು 9 ಬಾರಿ ಪಠನೆ ಮಾಡಿ, 9 ಬಾರಿ ಟೈಪ್ ಮಾಡಿ ನಮಗೆ ಕಳಿಸಿ, ದೈವಾನುಕೂಲ ಸಿದ್ಧಿ ಆಗತ್ತೆ. ಹಾಗೆ ಉತ್ತರೋತ್ತರ ಅಭಿವೃದ್ಧಿಯು ಕೂಡ ಆಗತ್ತೆ. ವೀಕ್ಷಕರೇ, ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಮಂಗಳವಾಗಲಿ, ಶುಭವಾಗಲಿ.